ಎರಡು ಮೂರು ದಶಕಗಳಿಂದ ಯಾರಿಗೆ ಬೆಳೆದ ಮಕ್ಕಳಿದ್ದೇವೆ ನಾವೆಲ್ಲರೂ ಅಯೋಡಿನ್ ಯುಕ್ತ ಉಪ್ಪನ್ನು ತಿಂದೇ ಬೆಳೆದಿರೋದು ಅದಕ್ಕೂ ಮೊದಲಿನವರು ಬಹುಶಃ ಈ ಮೂವತ್ತು ವರ್ಷಕ್ಕಿಂತನೂ ಹಿಂದೆ ಅಥವಾ ನಲವತ್ತು ವರ್ಷಕ್ಕಿಂತನೂ ಹಿಂದಿನವರೆಲ್ಲ ಓಕೆ ಅವರೆಲ್ಲದಕ್ಕೂ ಈಗ ಅಡ್ಜಸ್ಟ್ ಆಗಿದ್ದಾರೆ ಬಟ್ ಅಥವಾ ಅವರು ಒಂಥರ ಅಡಲ್ಟ್ರೇಟೆಡ್ ಆಗಿ ಹೋಗಿದ್ದಾರೆ ಈಗ ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಅಯೋಡಿನ್ ಸಾಲ್ಟನ್ನು ತಿಂದು ಸೊ ಇದು ತುಂಬಾ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನಂತಂದರೆ ನಾನು ಕೂಡ ಒಬ್ಸರ್ವ್ ಮಾಡಿದ್ದೀನಿ ತುಂಬ ಜನ ಹೆಲ್ತ್ ಕಾನ್ಷಿಯಸ್ ಅಥವಾ ಈ ಹೆಲ್ತ್ ಫ್ರೀಕ್ ಅಂತ ನಾನು ಹೇಳೋದು ಹಾಗೆ ಅಂತ ಕಂಪ್ಲೀಟ್ಲಿ ವೈಟ್ ಸಾಲ್ಟನ್ನು ತೆಗೆದು ಇದಕ್ಕೆ ಪಿಂಕ್ ಸಾಲ್ಟಿಗೆ ರಿಪ್ಲೇಸ್ ಮಾಡಿದಾಗ ಅವರಲ್ಲಿ ಇನ್ನಷ್ಟು ಹೆಚ್ಚಿನ ಫ್ಲಕ್ಷುವೇಷನ್ಸ್ಗಳು ಅಥವಾ ಈಗ ಮತ್ತೆ ಚಿಕ್ಕ ಚಿಕ್ಕ ಗಾಡ್ಯುಲಾರ್ ನಾಡ್ಯುಲಾರ್ ಗಾಯ್ಟರ್ಸ್ಗಳು ಚಿಕ್ಕ ಚಿಕ್ಕದು ಇಷ್ಟು ಗಲಗಂಡದಷ್ಟು ದೊಡ್ಡದಲ್ಲ ತುಂಬ ಸ್ಲೋ ಗ್ರೋತ್ ಇರುವಂಥದ್ದು ಬಟ್ ಚಿಕ್ಕ ಚಿಕ್ಕ ನಾಡ್ಯುಲಾರ್ ಗಾಯ್ಟರ್ ಗ್ರೋತನ್ನು ಮತ್ತೆ ಶುರು ಆಗೋದನ್ನು ನಾನು ನೋಡಿದ್ದೀನಿ ಮತ್ತು ಅವ್ರ ಹತ್ರ ಕೇಳಿದಾಗ ಏನೇನು ಮಾಡ್ತಿದ್ದೀರಾ ಅಂದರೆ ಏನಿದು ನಾವು ಎಷ್ಟು ಹೆಲ್ದಿ ಫುಡ್ ತಿನ್ನೋದು ಮೇಡಮ್ ಮನೇಲಂತೂ ವೈಟ್ ಸಾಲ್ಟ್ ತರೋದೇ ಇಲ್ಲ ವೈಟ್ ಶುಗರ್ ಮುಟ್ಟೋದೇ ಇಲ್ಲ ಆದರೂ ಹೀಗಾಗಿ ಆಗ ಓ ಬಹುಶಃ ಎಲ್ಲೋ ಒಂದು ಕಡೆ ಹಾಗಿದ್ರೆ ಇವರಿಗೆ ಅಯೋಡಿನ್ ಡಿಫಿಷಿಯನ್ಸಿ ಇದ್ದಿರ್ಬೋದು ಮತ್ತೆ ವಾಪಸ್ ಅವ್ರಿಗೆ ನಾವು ಹೇಳಿ ನೀವು ಸೈಂಧವದ ಬದಲಿಗೆ ಟೇಬಲ್ ಸಾಲ್ಟನ್ನೇ ಬಳಸಿ ವೈಟ್ ಸಾಲ್ಟನ್ನೇ ಬಳಸಿ ಯುಕ್ತ ಉಪ್ಪನ್ನೇ ಬಳಸಿ ಅಂತ ಹೇಳಿ ನಾವು ರಿಪ್ಲೇಸ್ ಮಾಡಿದಂಥ ಇನ್ಸಿಡೆಂಟ್ಗಳು ಇದ್ದಾವೆ ಸೊ ಅದಕ್ಕೆ ಹೇಳೋದು ಯಾವುದನ್ನೇ ಆದರೂ ಈಗ ಹೊಸದನ್ನು ಕಲಿಯುವಾಗ ಹಳೇದನ್ನು ಬಿಡುವಾಗ ಅದು ಒನ್ ಫೋರ್ತ್ ಒನ್ ಫೋರ್ತ್ ಒನ್ ಫೋರ್ತ್ ಆಗಿ ಅದು ಆಗಬೇಕು ಸಡನ್ನಾಗಿ ಒಂದಿನ ನಮಗೆ ಜ್ಞಾನೋದಯ ಆಯಿತು ಸರಿ ಇದಷ್ಟು ತೆಗೆದ್ಬಿಟ್ಟು ಇನ್ನೊಂದು ಅಂತ ಹಾಗೆ ಮಾಡಬಾರ್ದು ನಮ್ಮ ದೇಹಕ್ಕೆ ಅದು ಅಡ್ಜಸ್ಟ್ ಆದಾಗ ನೀವೇನು ಮಾಡಿ ಅಂತಂದ್ರೆ ಮೇಲಿಂದ ಹಾಕಿ ತಿನ್ನುವಂಥದ್ದಕ್ಕೆ ಸೈಂದವವನ್ನು ಬಳಸಿ ಅಡಿಗೆಗೆ ಹಾಕೋದಕ್ಕೆ ಸಮುದ್ರ ಲವಣವನ್ನು ಬಳಸಿ ಆಗ ಅದು ಮ್ಯಾನೇಜ್ ಆಗ್ತಾ ಹೋಗುತ್ತೆ ಅದು ಅಲ್ಲಿಗೆ ಅದು ಅದಕ್ಕೆ ಒಂದು ಏನು ಸಮತಲ್ಲ ಸಮತೋಲನ ಸಿಗ್ತಾ ಹೋಗುತ್ತೆ ಇಲ್ದಿದ್ರೆ ಎಕ್ಸ್ಟ್ರೀಮ್ ಆ್ಯಕ್ಷನನ್ನು ನಾವು ತಗೊಂಡಾಗ ಕೆಲವೊಮ್ಮೆ ಈ ಸಮಸ್ಯೆ ಆಗುತ್ತೆ ನಮ್ಮ ದೇಹಕ್ಕೆ ಯಾವ ರೀತಿ ಅದು ಹೊಂದ್ಕೊಂಡು ಬಂದಿದೆ ಅನ್ನೋದು ಗ್ರಾಜ್ಯುಯಲಿ ಇದೆಲ್ಲ ಚೇಂಜ್ ಆಗ್ತಾ ಇಷ್ಟು ವರ್ಷ ಇದ್ದಿದ್ದು ಈಗ ಬಿಡೋವಾಗ ಕೂಡ ಹಾಗೆ ಗ್ರಾಜ್ಯುಯಲಿನೇ ಬಿಡಬೇಕು ಅಥವಾ ಬಿಡೋ ಬದಲು ಈ ಥರ ಅದನ್ನು ಚೂರು ಅಲ್ಲಲ್ಲಿ ಕಾಂಪ್ರಮೈಸ್ ಮಾಡ್ತಾ ಬರಬೇಕು ಮತ್ತು ನಾನು ಹೇಳೋದು ಅದೇ ಸೈಂಧವೇ ಆಗಿರಲಿ ಸಮುದ್ರ ಆಗಿರಲಿ ಬೇರೆ ಯಾವುದೇ ಫಾರ್ಮ್ ಆಫ್ ಸಾಲ್ಟ್ ಆಗಿರಲಿ ಅತಿಯಾದ ಬಳಕೆ ಯಾವತ್ತೂ ಬೇಡ ಅಂತ ಎಷ್ಟು ಮಿನಿಮಮ್ ಬೇಕೋ ಅದಷ್ಟನ್ನೇ ತಿಂದರೆ ಸಾಕು ಹಾಂ ಅಮೌಂಟ್ ಆಫ್ ಆಯಡಿನ್ ಅಂತ ಬಂದಾಗ ಇರುತ್ತೆ ಈಗ ಕೆಲವೊಂದಿಷ್ಟು ಇಷ್ಟು ಮಿಲಿಗ್ರಾಮ್ ಪಾಜ್ ಬಾಡಿ ವೇಟ್ ಅಂತ ಹಾಗಿರುತ್ತೆ ಆದರೆ ನಾವೀಗ ತಿಂತಾ ಇರುವಂತಹ ಈಗ ಚಮಚಗಳ ಪ್ರಮಾಣ ನೋಡಿದರೆ ಅಂದರೆ ಬೆಳಗಿಂದ ನೀವೇ ಯೋಚನೆ ಮಾಡಿ ನೀವು ತಿನ್ನುವಂಥ ಈಗ ದೊಡ್ಡ ದೋಸೆ ಇಡ್ಲಿ ಉಪ್ಪಿಟ್ಟು ಅವಲಕ್ಕಿ ಮತ್ತು ಮಧ್ಯಾಹ್ನದ ಊಟ ರಾತ್ರಿ ಊಟ ಅದರ ಹೊರತಾಗಿ ತಿನ್ನುವಂಥ ಸ್ನ್ಯಾಕ್ಸ್ಗಳು ಇದನ್ನೆಲ್ಲ ನೀವು ತೆಗೆದು ನೋಡಿದಾಗ ಒಂದು ಇಡೀ ದಿನದಲ್ಲಿ ಎಷ್ಟು ಚಮಚ ಉಪ್ಪು ನಿಮ್ಮ ದೇಹಕ್ಕೆ ಹೋಗ್ತಾ ಇದೆ ಮನೇಲಿ ಯೂಸ್ ಆಗ್ತಿದೆ ಆ ಮನೇಲಿ ಯೂಸ್ ಆಗ್ತಿರೋದನ್ನ ಡಿವೈಡೆಡ್ ಬೈ ಟೂ ಪೀಪಲ್ ಅಥವಾ ತ್ರೀ ಪೀಪಲ್ ಅಂತ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇಟ್ಸ್ ಟೂ ಮಚ್ ಇಟ್ಸ್ ಅ ವೇ ಮೋರ್ ದ್ಯಾನ್ ವಾಟ್ ಈಸ್ ರಿಕ್ವೈರ್ಡ್ ಫಾರ್ ಅವರ್ ಬಾಡಿ ಅಂತ